ಎಲ್ಲರಿಗೂ ನಮಸ್ಕಾರಗಳು. ಅಮ್ಮ ಪ್ರಬಂಧ, ತಾಯಿ ಪ್ರಬಂಧ, Mother essay in Kannada. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ನನ್ನ ಅಮ್ಮ ನನಗೆ ಈ ದೇವರು ಕೊಟ್ಟ ಅತ್ಯುತ್ತಮ ಕೊಡುಗೆ. ನನ್ನ ಅಮ್ಮ ನನಗೆ ಈ ದೇವರು ಕೊಟ್ಟ ಅತ್ಯುತ್ತಮ ಕೊಡುಗೆ. ನನ್ನ ಅಮ್ಮ ನನ್ನ ನಮಗೆ ಜನ್ಮ ನೀಡುವುದರ ಜೊತೆಗೆ ನಮ್ಮನ್ನು ನೋಡಿಕೊಳ್ಳುತ್ತಾಳೆ. ತಾಯಿಗೆ ಈ ಪ್ರಪಂಚದಲ್ಲಿ ಅತ್ಯುನ್ನತ ಗೌರವವನ್ನು ನೀಡಲಾಗುತ್ತದೆ. ನನ್ನ ಅಮ್ಮ ನನಗೆ ಈ ದೇವರ ಕೊಟ್ಟ ಅತ್ಯುತ್ತಮ ಕೊಡುಗೆ. ನನ್ನ ಅಮ್ಮ ನಮಗೆ ಜನ್ಮ ನೀಡುವುದರ ಜೊತೆಗೆ ನಮ್ಮನ್ನು ನೋಡಿಕೊಳ್ಳುತ್ತಾಳೆ. ತಾಯಿಗೆ ಈ ಪ್ರಪಂಚದಲ್ಲಿ ಅತ್ಯುನ್ನತ ಗೌರವವನ್ನು ನೀಡಲಾಗುತ್ತದೆ. ನನ್ನ ಅಮ್ಮ ನನ್ನ ಜೀವ, ನನ್ನ ಪ್ರಾಣ, ನನ್ನ ಉಸಿರು, ನನ್ನ ಬದುಕು. ನನ್ನ ಜೀವನದಲ್ಲಿ ನನಗೆ ನನ್ನ ತಾಯಿಯೇ ಮೊದಲ ವ್ಯಕ್ತಿ. ನನ್ನ ತಾಯಿ ತುಂಬ ಬುದ್ಧಿವಂತಳು. ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸುವುದರಲ್ಲಿ ಅವಳು ಯಾವಾಗಲೂ ನಿರತಳಾಗಿದ್ದಾಳೆ. ನನ್ನ ಅಮ್ಮ ನನ್ನ ಜೀವ, ನನ್ನ ಪ್ರಾಣ, ನನ್ನ ಉಸಿರು, ನನ್ನ ಬದುಕು. ನನ್ನ ಜೀವನದಲ್ಲಿ ನನಗೆ ನನ್ನ ತಾಯಿ ಮೊದಲ ವ್ಯಕ್ತಿ. ನನ್ನ ತಾಯಿ ತುಂಬ ಬುದ್ಧಿವಂತಳು. ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸುವುದರಲ್ಲಿ ಅವಳು ಯಾವಾಗಲೂ ಯಾವಾಗಲೂ ನಿರತಳಾಗಿದ್ದಾಳೆ. ವಿವರಣೆ: ಪ್ರತಿ ವರ್ಷ ಮೇ ತಿಂಗಳ ಎರಡನೇ ಭಾನುವಾರದಂದು ತಾಯಂದಿರ ದಿನವನ್ನು ಆಚರಿಸಲಾಗುತ್ತದೆ. ಪ್ರತಿ ವರ್ಷ ಮೇ ತಿಂಗಳ ಎರಡನೇ ಭಾನುವಾರದಂದು ತಾಯಂದಿರ ದಿನವನ್ನು ಆಚರಿಸಲಾಗುತ್ತದೆ. ತಾಯಿಯನ್ನು ಪ್ರೀತಿ ಮತ್ತು ತ್ಯಾಗದ ಪ್ರತಿರೂಪವೆಂದು ಪರಿಗಣಿಸಲಾಗಿದೆ. ಈ ಪ್ರಪಂಚದಲ್ಲಿ ನನಗೆ ತಾಯಿ ಅತ್ಯಂತ ಪ್ರಮುಖ ವ್ಯಕ್ತಿ. ಅವಳು ನಮ್ಮನ್ನು ಎಲ್ಲರಿಗಿಂತ ಹೆಚ್ಚು ಪ್ರೀತಿಸುತ್ತಾಳೆ. ಈ ಪ್ರಪಂಚದಲ್ಲಿ ನನಗೆ ತಾಯಿ ಅತ್ಯಂತ ಪ್ರಮುಖ ವ್ಯಕ್ತಿ. ಅವಳು ನಮ್ಮನ್ನು ಎಲ್ಲರಿಗಿಂತ ಹೆಚ್ಚು ಪ್ರೀತಿಸುತ್ತಾಳೆ. ಅಮ್ಮ ಇಲ್ಲದೆ ನಮ್ಮ ಜೀವನವನ್ನು ನಾವು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿಯು ದೇವರ ನಾಮ ಸ್ಮರಣೆಯನ್ನು ಮರೆತರೂ ತಾಯಿಯ ನಾಮ ಸ್ಮರಣೆಯನ್ನು ಮರೆಯಬಾರದು. ಅಮ್ಮ ಇಲ್ಲದೆ ನಮ್ಮ ಜೀವನವನ್ನು ನಾವು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿಯು ದೇವರ ನಾಮ ಸ್ಮರಣೆಯನ್ನು ಮರೆತರೂ ತಾಯಿಯ ನಾಮ ಸ್ಮರಣೆಯನ್ನು ಮರೆಯಬಾರದು. ನಾವೆಲ್ಲರೂ ಸಹ ನಮ್ಮ ಅಮ್ಮನನ್ನು ಪ್ರೀತಿಸಬೇಕು ಮತ್ತು ಗೌರವಿಸಬೇಕು. ಅವರು ನಮಗಾಗಿ ಅನೇಕ ಕೆಲಸಗಳನ್ನು ಮಾಡುತ್ತಾರೆ. ಹಾಗೂ ನಮ್ಮ ಜೀವನದಲ್ಲಿ ತಾಯಿಯ ಮೊದಲ ಶಿಕ್ಷಕಿ ಗುರುವೆಂದು ಹೇಳಬಹುದು. ಅದಕ್ಕಾಗಿ ನಾವು ಯಾವಾಗಲೂ ನಮ್ಮ ತಾಯಿಯನ್ನು ಗೌರವಿಸಬೇಕು. ಹಾಗೂ ನಮ್ಮ ಜೀವನದಲ್ಲಿ ತಾಯಿಯೇ ಮೊದಲ ಶಿಕ್ಷಕಿ, ಗುರುವೆಂದು ಹೇಳಬಹುದು. ಅದಕ್ಕಾಗಿ ನಾವು ಯಾವಾಗಲೂ ನಮ್ಮ ತಾಯಿಯನ್ನು ಗೌರವಿಸಬೇಕು. ಉಪಸಂಹಾರ: ಈ ಪ್ರಪಂಚದಲ್ಲಿ ನನ್ನ ತಾಯಿಯೇ ನನಗೆ ಮೊದಲ ಗುರು ಹಾಗೂ ನನ್ನ ಅಮ್ಮ ನನ್ನ ಜೀವನದ ಒಂದು ಅಂಗ. ಈ ಪ್ರಪಂಚದಲ್ಲಿ ನನ್ನ ತಾಯಿಯೇ ನನಗೆ ಮೊದಲ ಗುರು ಹಾಗೂ ನನ್ನ ಅಮ್ಮ ನನ್ನ ಜೀವನದ ಒಂದು ಅಂಗ. ನನ್ನ ಅಮ್ಮ ನನ್ನ ಕಷ್ಟ ಸುಖ ಪ್ರತಿಯೊಂದರಲ್ಲೂ ನನ್ನ ಜೊತೆ ಇರುತ್ತಾಳೆ. ನನ್ನ ಅಮ್ಮ ನನ್ನ ಕಷ್ಟ ಸುಖ ಪ್ರತಿಯೊಂದರಲ್ಲೂ ನನ್ನ ಜೊತೆ ಇರುತ್ತಾಳೆ. ಹಾಗಾಗಿ ಈ ಪ್ರಪಂಚದಲ್ಲಿ ನನಗೆ ಮೊದಲು ನನ್ನ ಅಮ್ಮ, ಅಮ್ಮ ಎಂದರೆ ನಡೆದಾಡುವ ದೇವತೆ. ನನ್ನ ಅಮ್ಮ ನನ್ನ ಕಷ್ಟ ಸುಖ ಪ್ರತಿಯೊಂದರಲ್ಲೂ ನನ್ನ ಜೊತೆ ಇರುತ್ತಾಳೆ. ಹಾಗಾಗಿ ಈ ಪ್ರಪಂಚದಲ್ಲಿ ನನಗೆ ಮೊದಲ ನನ್ನ ಅಮ್ಮ. ಅಮ್ಮ ಎಂದರೆ ನಡೆದಾಡುವ ದೇವತೆ. ನಿಮಗೂ ಕೂಡ ಈ ಅಮ್ಮ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ತಾಯಿಯ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.